ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ನಾನು ಆರೋಗ್ಯಕರವಾದ laddu ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ದಿನಕ್ಕೊಂದು laddu ತಿನ್ನಿರಿ, ರಕ್ತಹೀನತೆ, ಸುಸ್ತು, ಅಶಕ್ತಿ ಇದ್ದರೆ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಈ laddu ಮಾಡೋದಕ್ಕೆ ಮೊದಲಿಗೆ 1 ಕಪ್ನಷ್ಟು ಇಲ್ಲಿ ಶೇಂಗಾ ತೊಗೊಂಡಿದ್ದೀನಿ. ಆ ಶೇಂಗಾನ ಕಡಾಯಿಗೆ ಹಾಕಿಬಿಟ್ಟು ಗ್ಯಾಸ್ ಹಚ್ಕೊಂಡು ನಾವು ಈ ಶೇಂಗಾನ ಒಂದು 6 ನಿಮಿಷನಾದರೂ ಮೀಡಿಯಮ್ ಉರಿಯಲ್ಲಿ ಹುರಿದಿಟ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಈ ಥರ ಸಿಪ್ಪೆ ಎಲ್ಲ ಬಿಡಬೇಕು. ಅಂದರೆ ಇವು ಚೆನ್ನಾಗಿ ಹದವಾಗಿ ಹುರಿದಿದ್ದಾವಂತ. ಜಾಸ್ತಿ ಹೊತ್ಸೋಕ್ಕೂ ಹೋಗಬೇಡಿ, ಸ್ವಲ್ಪ ಕಲರ್ ಚೇಂಜ್ ನೋಡಿ, ಈ ಥರ ಕಲರ್ ಇದ್ದಾಗ ನಾವು ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ಈ ಶೇಂಗಾನ ಇವಾಗ ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಇವಾಗ ಅದೇ ಕಡಾಯಿ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು 1/4 ಕಪ್ನಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ನೀವು ಬಿಳಿ ಎಳ್ಳನ್ನಾದರೂ ತೊಗೊಳ್ಳಿ, ಕಪ್ಪು ಎಳ್ಳನ್ನಾದರೂ ತೊಗೋಬೋದು, ಚೆನ್ನಾಗಿರ್ತೈತೆ laddu. ನಂತರ 1 ಸ್ಪೂನ್ನಷ್ಟು ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ. ಇವನ್ನ ಇವಾಗ ನಾವು 2 ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಹದವಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ನೋಡಿ. ಈ ಥರ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ನಾವು ಮತ್ತೆ ಇವನ್ನ ಎಳ್ಳನ್ನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ಮತ್ತು ಅದೇ ಕಡಾಯಿಗೆಯಲ್ಲಿ 1 ಕಪ್ನಷ್ಟು ಕೊಬ್ಬರಿನ ಹಾಕ್ತಾಯಿದ್ದೀನಿ ನೋಡಿ. ಈ ಕೊಬ್ಬರಿನೂ ಕೂಡ ನಾವು ಸ್ವಲ್ಪ ಬಿಸಿ ಮಾಡಿ ತೊಗೊಳೋದ್ರಿಂದ ನಾವು laddu ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ ನೋಡಿ. ಇಲ್ಲಿ 1 ನಿಮಿಷದವರೆಗೂ ಹುರಿದ್ರೆ ಸಾಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನ ಎತ್ತಿ ಸೈಡಿಗೆ ಇಟ್ಬಿಡೋಣ. ನಂತರ ಇಲ್ಲಿ ನಾವು ಆವಾಗಲೇ ಹುರಿದಿಟ್ಕೊಂಡಿರುವಂಥ ಶೇಂಗಾನ ಎಲ್ಲನೂ ನೀಟಾಗಿ ಸಿಪ್ಪೆನ ಬಿಡಿಸಿಟ್ಕೋಬೇಕು ನೋಡಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ನಾವು ಹುರಿದಿಟ್ಕೊಂಡಿರುವಂಥ ಶೇಂಗಾನ ಹಾಕ್ತಾಯಿದ್ದೀನಿ. ಹಾಗೆ 2 ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನೀವು ಬಾದಾಮಿ ಕೂಡ ಗೋಡಂಬಿ ಹಾಕಿ ಮಾಡ್ಕೋಬೋದು. ಹುರಿದಿಟ್ಕೊಂಡಿರುವಂಥ ಎಳ್ಳನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. laddu ತಿನ್ನೋಕೆ ತುಂಬ ಚೆನ್ನಾಗಿರ್ತಾವು ನೋಡಿ. ಈ ಥರ ತರಿ ತರಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಎತ್ತಿ ಸೈಡಿಗೆ ಇಟ್ಬಿಟ್ಟು ಇವಾಗ ಬೆಲ್ಲವನ್ನು ಕರ್ಸ್ಕೊತಾ ಇದ್ದೀನಿ. 1 ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಅರ್ಧ ಕಪ್ನಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಇವಾಗ ಇದನ್ನು ಪಾಕ ತೊಗೊಳ್ಳೋದು ಬೇಡ, ಬೆಲ್ಲವನ್ನು ಕರಗಿದ್ರೆ ಸಾಕು ನೋಡಿ. ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ ನೋಡಿ. ಇದನ್ನ ಇವಾಗ ಸೋದಿಸ್ಕೋಬೇಕು. ನಾವು ಕೊಬ್ಬರಿ ಹುರಿದಿಟ್ಕೊಂಡಿದ್ದೀವಿ ನೋಡಿ, ಅದೇ ಪಾತ್ರೆಗೆ ನಾನು ಬೆಲ್ಲದ ನೀರನ್ನು ಸೋದಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರ್ತೈತೆ laddu ಮಾತ್ರ. ಇದನ್ನು 1 ನಿಮಿಷದವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಆ ಬೆಲ್ಲದ ಜೊತೆ ಕೊಬ್ಬರಿ ಚೆನ್ನಾಗಿ ಹೊಂದ್ಕೊಂಡ್ರೆ laddu ತುಂಬ ಚೆನ್ನಾಗಿರುತ್ತೆ ನೋಡಿ. 1 ನಿಮಿಷ ಕುದಿಸಿದ್ದಾದಮೇಲೆ ನಾವು ಪೌಡ್ರ್ ಮಾಡಿಟ್ಕೊಂಡಿರುವಂಥ ಶೇಂಗಾನ ಮತ್ತು ಎಳ್ಳನ್ನು ಹಾಕಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಜಾಸ್ತಿ ಉರಿ ಇಟ್ಕೊಳ್ಕೋಬೇಡಿ, ಸಣ್ಣ ಉರಿಯಲ್ಲೇ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಇದ್ದಂಗೆ ನಾವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ತಣ್ಣಗಾಗಕ್ಕೆ ಬಿಡೋಣ ನೋಡಿ. ಇವಾಗ ಉಗುರು ಬೆಚ್ಚಗೆ ಇದ್ದಾಗ ನಾವು ಉಂಡೆ ಕಟ್ಕೊಳ್ಳೋಕೆ ಸರಿ ಹೋಗುತ್ತೆ. ಇಲ್ಲಿ ನೀವು ತುಪ್ಪ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ, ಆದರೆ ನಾನು ಹಾಕಿಲ್ಲ. ಇದನ್ನ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಿಗೆ laddu ಬೇಕು ನೋಡಿ, ಆ ಸೈಜ್ಗೆ ನೀವು ಲಡ್ಡುವನ್ನು ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ laddu ಮಾಡೋದಕ್ಕೆ ನಾವು ಬಳಸಿರೋದು ನೋಡ್ರಿ, 1 ಕಪ್ನಷ್ಟು ಶೇಂಗಾ, 1 ಕಪ್ನಷ್ಟು ಕೊಬ್ಬರಿ, 1/4 ಕಪ್ನಷ್ಟು ಎಳ್ಳು, ಅರ್ಧ ಕಪ್ನಷ್ಟು ನೀರು. ಇಷ್ಟೆಲ್ಲ ಹದವಾಗಿ ಹಾಕಿ ಮಾಡಿದರೆ ಪರ್ಫೆಕ್ಟಾಗಿ ಆರೋಗ್ಯಕರವಾದಂಥ ಲಡ್ಡುನ ನಾವು ಮನೆಯಲ್ಲೇ ಮಾಡ್ಬೋದು. ದಿನಕ್ಕೆ ಒಂದು ಲಡ್ಡು ತಿನ್ನಿರಿ, ಎಷ್ಟು ಎನರ್ಜಿ ಆಗಿರ್ತೈತಂತ ನೀವೇ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಾನು ಇದೇ ಥರ ಎಲ್ಲವನ್ನೂ ನೀಟಾಗಿ ಇದೇ ಥರ ಇದೇ ಸೈಜಲ್ಲಿ ಉಂಡಿನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ನಾ ತೊಗೊಂಡಿರುವ ಅಳತೆಯಲ್ಲಿ 10 ಲಡ್ಡು ಆಗಿದ್ದಾವೆ ನೋಡಿರಿ. ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಲಡ್ಡು ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ಮತ್ತೊಂದು ಇದೇ ಥರ ಸೂಪರಾಗಿರುವಂಥ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬೈ, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you.